ನಾನು ದರ್ಶನ್ ಫ್ಯಾನೇ. ದರ್ಶನ್ ಮೂವೀಸ್ ನೋಡಿ ಅಷ್ಟೇ ಖುಷಿ ಆಗುತ್ತೆ.
ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ನಟ ದರ್ಶನ್ ಪರವಾಗಿ ಮೊದಲ ಬಾರಿಗೆ ಸುಮಲತಾ ಮೌನವನ್ನು ಮುರಿದಿರೋದು. ಇಲ್ಲಿಯವರೆಗೂ ತುಟಿಕ್ ಪಿಟಿಕ್ ಎನ್ನದ ಮಾಜಿ ಸಂಸದೆ ಮಂಡ್ಯದ ಮಗಳು ಸುಮಲತಾ ದರ್ಶನ್ ವಿರುದ್ಧ ಕಿಡಿಕಾರ್ತಿದ್ದ ವೈರಿಗಳಿಗೆ, ಹಿತಶತ್ರುಗಳಿಗೆ, ಕೆಟ್ಟ ಕಮೆಂಟ್ಸ್ ಮಾಡುವ ವ್ಯಕ್ತಿಗಳ ವಿರುದ್ಧ ಕೆಂಡಾಮಂಡಲವಾಗಿದ್ದಾರೆ. ದರ್ಶನ್ ಫ್ಯಾಮಿಲಿಯ ಬಗ್ಗೆ ಮಾತನಾಡುವವರ ವಿರುದ್ಧವೂ ಸುಮಲತಾ ಆಕ್ರೋಶವನ್ನು ಹೊರಹಾಕಿರೋದು. ದರ್ಶನ್ ಎಸಗಿರೋ ಕೃತ್ಯವನ್ನು ನಾಗರಿಕ ಸಮಾಜ ಅಥವಾ ಅವರು ಆರಾಧಿಸೋ ಅಭಿಮಾನಿಗಳಿಗೆ ಅಚ್ಚರಿ ಎಸಗಿದ್ರೂ ಕೂಡ, ಅಚ್ಚರಿ ಎನಿಸಿದ್ರೂ ಕೂಡ ಕೆಲವರಿಗೆ ಮಾತ್ರ ಇನ್ನೂ ಆರೋಪ ಸಾಬೀತಾಗದ ಹೊರತು ನಮಗೆ ಅವರೇ ದೇವರು ಎನ್ನುವ ಲೆಕ್ಕಾಚಾರದಲ್ಲಿದ್ದಾರೆ. ಇದೀಗ ಸುಮಲತಾ ಆಡಿರೋ ಮಾತುಗಳಿದೆಯಲ್ಲ, ಅದು ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇವೆ. ಎಲ್ಲಿ ಸುಮಲತಾ ಅವರು ಮತ್ತೆ ದರ್ಶನ್ ಅವ್ರನ್ನ ಸಮರ್ಥಿಸಿಕೊಳ್ತಾ ಇದ್ದಾರಾ ಅಥವಾ ಅವ್ರನ್ನ ಒಪ್ಪಿಕೊಳ್ತಾ ಇದ್ದಾರಾ ಅಥವಾ ಇಂತಹ ಕೃತ್ಯದಲ್ಲಿ ಪಾಲುದಾರರಾಗಿರುವ ದರ್ಶನ್ ಪರವಾಗಿ ನಿಂತು ಮಾತನಾಡ್ತಾ ಇದ್ದಾರಾ ಅನ್ನೋ ಅನುಮಾನವನ್ನು ಹುಟ್ಟು ಹಾಕುವಂತಿದೆ. ಆ ರೀತಿಯಾಗಿ ದರ್ಶನ್ ಪರವಾಗಿ ಸುಮಲತಾ ಬ್ಯಾಟ್ ಬೀಸಿರೋದು. ಸುಮಲತಾ ನನಗೆ ತಾಯಿಯ ಸಮಾನ ಅಂತ ಅನೇಕ ವೇದಿಕೆಗಳಲ್ಲಿ ಈಗಾಗಲೇ ದರ್ಶನ್ ಸಾರಿ ಸಾರಿ ಹೇಳ್ಬಿಟ್ಟಿದ್ದಾರೆ. ನೀವೆಲ್ಲರೂ ಕೂಡ ನೋಡಿದ್ದೀರಾ ಕೂಡ. ಅನೇಕ ವೇದಿಕೆಗಳಲ್ಲಿರಲಿ, ನಾನು ನನ್ನ ತಾಯಿಗಿಂತ ಹೆಚ್ಚಾಗಿ ಸುಮಲತಾ ಅವ್ರನ್ನೇ ಹೆಚ್ಚಾಗಿ ಪ್ರೀತಿಸ್ತೀನಿ, ಅವರೇ ನನಗೆ ತಾಯಿಯೇ ಇದ್ದ ಹಾಗೆ, ಅವರನ್ನೇ ನಾನು ಮೊದಲ ತಾಯಿ ಅನ್ನಬಹುದು ಅನ್ನೋ ರೀತಿಯಾಗಿ ಮೀನಾ ತೂಗುದೀಪ್ಗಿಂತ ಹೆಚ್ಚಾಗಿ ಸುಮಲತಾ ಅವರನ್ನು ಸಮರ್ಥಿಸಿಕೊಳ್ತಾ ಇದ್ರು ದರ್ಶನ್. ಅದಕ್ಕೆ ಹಲವು ಕಾರಣಗಳನ್ನು ಕೂಡ ಅವ್ರು ಕೊಟ್ಟಿದ್ದಾರೆ ಬಿಡಿ. ತಂದೆ ತೂಗುದೀಪ್ ಯಾವಾಗ ದರ್ಶನ್ಗೆ ಚಿಕ್ಕ ವಯಸ್ಸಿನಲ್ಲಿ ಹೊಡಿತಾ ಇದ್ರಲ್ಲ, ಆ ಸಂದರ್ಭದಲ್ಲೆಲ್ಲ ಬಿಡಿಸ್ತಾ ಇದ್ದಿದ್ದೇ ಸುಮಲತಾ ಅವರಂತೆ. ಬರೋಬ್ಬರಿ ಇಪ್ಪತ್ತೈದು ವರ್ಷಗಳಿಂದ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇರೋದು ಸುಮಲತಾ ಅವರನ್ನು ಅನ್ನೋದು ಬಹಳಷ್ಟು ಜನ ಹತ್ತಿರದವರಿಗೆ ಗೊತ್ತದು, ಹತ್ತಿರದಲ್ಲಿ ಬಲ್ಲವರಿಗೂ ಕೂಡ ಗೊತ್ತದು. ಅವರು ಹಾಕಿದ ಗೆರೆಯನ್ನು ದಾಟೋದೇ ಇಲ್ಲ. ದರ್ಶನ್ ಇಂಥವರ ಪರ ಪ್ರಚಾರ ಮಾಡು ಅಂದರೆ ಮುಗಿಯಿತು, ದೂಸರ ಮಾತೇ ಇಲ್ಲ. ಎಂತಹ ಸ್ಟಾರ್ಡಮ್ ಇದ್ರೂ ಕೂಡ ಹನುಮನಂತೆ ಬಂಟನಾಗಿ ಪಾಲಿಸ್ತಾರೆ. ಮಂಡ್ಯ ಎಲೆಕ್ಷನ್ ಇರಲಿ ಅಥವಾ ಅವ್ರ ಕುಟುಂಬದ ಕೆಲಸವೇ ಇರಲಿ, ಸಿನಿಮಾ ಪ್ರಚಾರವೇ ಇರಲಿ, ಸುಮ್ಮಮ್ಮ ನಮ್ಮ ಅಮ್ಮ ಅಂತಲೇ ಸಂಬೋಧಿಸ್ತಾ ಬರ್ತಾ ಇದ್ದಾರೆ ದರ್ಶನ್. ಅಂಬರೀಷ್ ಮನೆ ಮಗ ಇದ್ದಂತೆ. ಇದೀಗ ರೇಣುಕಾಸ್ವಾಮಿ ಕೊಲೆ ಆರೋಪದ ಮೇಲೆ ಜೈಲು ಪಾಲಾಗಿರೋ ದರ್ಶನ್ ಕುರಿತಾಗಿ ಇಲ್ಲಿಯವರೆಗೂ ಮಾತನಾಡದ ಸುಮಲತಾ ಮೊದಲ ಬಾರಿಗೆ ತುಟಿ ಬಿಚ್ಚಿ ಮಾತನಾಡಿರೋದು, ದರ್ಶನ್ ಪರ ಬ್ಯಾಟ್ ಬೀಸಿರೋದು, ಜೊತೆಗೆ ಅವರ ವೈರಿಗಳಿಗೆ, ಅವ್ರ ಬಗ್ಗೆ ಕೆಟ್ಟ ಕಮೆಂಟ್ಸ್ ಮಾಡೋರಿಗೆಲ್ಲ ಟಕ್ಕರ್ ಕೊಟ್ಟಿರೋದು. ನಲವತ್ನಾಲ್ಕು ವರ್ಷ ನಟಿಯಾಗಿ ಇದ್ದೀನಿ, ಕಲಾವಿದೆಯಾಗಿ ಬೆಳೆದು ಬಂದಿದ್ದೀನಿ, ಜೊತೆಗೆ ಸಾರ್ವಜನಿಕ ಜೀವನದಲ್ಲಿದ್ದೇನೆ, ಸಂಸದೆಯಾಗಿ ಕೆಲಸ ಮಾಡ್ತಾ ಬಂದಿದ್ದೀನಿ, ಜವಾಬ್ದಾರಿ ಕೆಲಸಗಳನ್ನು ಕೂಡ ನಾನು ನಿರ್ವಹಣೆ ಮಾಡಿದ್ದೀನಿ. ಇದೀಗ ದರ್ಶನ್ ಮೇಲೆ ತೆಲ ಬುಡ ಗೊತ್ತಿಲ್ಲದೆ, ಸತ್ಯ ಸುಳ್ಳು ಮಾಹಿತಿ ಗೊತ್ತಿಲ್ಲದೆ, ಅಸಡ್ಡೆಯ ಉಪಯೋಗಕ್ಕೆ ಬಾರದ ಬೇಜವಾಬ್ದಾರಿ ಹೇಳಿಕೆ ಕೊಡೋ ಕೊಡೋ ಕೊಡ್ತಾ ಇದ್ದಾರಲ್ಲ, ಅವರೆಲ್ಲರ ವಿರುದ್ಧ ಈಗ ಕಿಡಿಕಾರಿದ್ರು. ಹೀಗೆ ಬರ್ಕೊಂಡಿರೋದು, ಅದೇ ರೀತಿಯಾಗಿ ಮಾತನಾಡ್ತಾ ಬರ್ಕೊಂಡಿರೋದು. ಯಾರೆಲ್ಲ ಈ ರೀತಿಯಾಗಿ ಬೇಜವಾಬ್ದಾರಿ ಹೇಳಿಕೆ ಕೊಡೋ ಕೊಡ್ತಾ ಇದ್ದಾರಲ್ಲ ಅವ್ರ ವಿರುದ್ಧ ಥರ್ಡ್ ಡಿಗ್ರಿ ಲ್ಯಾಂಗ್ವೇಜನ್ನು ಬಳಸಿ ಮಾತನಾಡ್ತಾ ಇದ್ದಾರಲ್ಲ, ಯಾರೆಲ್ಲ ದರ್ಶನ್ ನಡತೆ ಬಗ್ಗೆ ವರ್ತನೆ ಬಗ್ಗೆ ಬಾಯಿಗೆ ಬಂದ ಹಾಗೆ ಹರುಪ್ತಾ ಇದ್ದಾರಲ್ಲ ಅವರಿಗೆಲ್ಲ ಪರೋಕ್ಷವಾಗಿ ಟಾಂಗನ್ನು ಕೊಟ್ಟಿರೋದು ಇದೇ ಸುಮಲತಾ ಅವರು. ನಾನು ಬಂದು ಮಾತನಾಡ್ತಿದ್ದೆ, ಆದರೆ ಸುಮ್ಮನೆ ಇಲ್ಲ ಸಲ್ಲದ ಊಹಾಪೋಹಗಳಿಗೆ ನಾನು ಎಡೆ ಮಾಡಿಕೊಡ್ಲಿಕ್ಕೆ ಇಷ್ಟಪಡೋದಿಲ್ಲ, ಅದು ಬೇಡ ಅಂತಲೇ ಇಲ್ಲಿಯವರೆಗೂ ಸೈಲೆಂಟ್ ಇದ್ದೆ ಅನ್ನೋದನ್ನ ಸ್ಪಷ್ಟಪಡಿಸಿರೋದು. ಹಾಗಾಗಿ ತಲೆಬುಡ ಇಲ್ಲದೆ ನಾನು ಕೂಡ ಮಾತನಾಡಿದ್ರೆ ಅದು ಸರಿ ಇರೋದಿಲ್ಲ ಅಂತ. ಒಟ್ಟಾರೆಯಾಗಿ ಇನ್ನೂ ಆರೋಪ ಸಾಬೀತಾಗದೆ ಮುಂಚೆ ದರ್ಶನನ್ನು ತಪ್ಪಿತಸ್ಥ, ಅಪರಾಧಿ ಅಥವಾ ಅವ್ರನ್ನ ಸಹಿಸಿಕೊಳ್ಳಲಾಗದೆ ಅಥವಾ ಅವ್ರನ್ನ ವಿರೋಧಿಸ್ತಾ ಬರ್ತಾ ಇರೋರ ವಿರುದ್ಧ ಆರೋಪವನ್ನು ಸಹಿಸಿಕೊಳ್ಳದ ಶತ್ರುಗಳಿಗೆ ನೇರವಾಗಿ ಸುಮಲತಾ ತಿರುಗೇಟನ್ನು ಕೊಟ್ಟಿರೋದು. ಜೊತೆಗೆ ದರ್ಶನ್ ಕೊಲೆ ಮಾಡಿದ್ದಾನೆ ಅನ್ನೋ ವಿಷಯ ಸುಮಲತಾ ಹೃದಯವನ್ನು ಛಿದ್ರಗೊಳಿಸಿದೆಯಂತೆ. ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಅವ್ರಿಗೆ ಇಷ್ಟು ದಿನ ಬೇಕಾಗ್ತಂತೆ. ಅದಕ್ಕೆ ಅವರು ತುಂಬ ನೋವಿನಲ್ಲಿದ್ದರಂತೆ. ಅದಕ್ಕೆ ಮಾತನಾಡಲಿಕ್ಕೆ ಮಾಧ್ಯಮಗಳ ಮುಂದೆ ಬಂದು ಮಾತನಾಡೋದು ಬೇಡ ಅಂತವೇ ಸುಮ್ಮನಿದ್ರಂತೆ. ಆದರೆ ಭಾಳ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಅವರಿಬ್ಬರ ಅಮ್ಮ ಮಗನ ಸಂಬಂಧ ಅಂತಲೇ ಹೇಳ್ತಾ ಇದ್ರಿ, ಆದರೆ ಒಂದು ದಿನವೂ ಕೂಡ ನೀವು ಬಂದು ಮಾತನಾಡಲಿಲ್ವಲ್ಲ, ದರ್ಶನ್ ಪರ ಮಾತನಾಡಲಿಲ್ಲ ಅಥವಾ ಅವ್ರ ವಿರೋಧವಾಗಿಯೂ ಕೂಡ ಮಾತನಾಡಲಿಲ್ಲ, ಅವರ ಪ್ರಚಾರಕ್ಕೆ ಬಳಸ್ಕೊಳ್ತಾ ಇದ್ರಿ, ಎಲ್ಲದಕ್ಕೂ ಕೂಡ ಬಳಸ್ಕೊಳ್ತಾ ಇದ್ರಿ. ಆದರೆ ಈಗ ದರ್ಶನ್ ಪರವಾಗಿ ಒಂದು ಮಾತನ್ನು ಕೂಡ ಆಡದೆ ಇಷ್ಟು ಸೈಲೆಂಟ್ ಆಗಿದ್ರಲ್ಲ ಅಂತ ಸುಮ್ಮನೆ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತಾ ಇದ್ರಲ್ಲ, ಅವರೆಲ್ರಿಗೂ ಸುಮಲತಾ ಹೇಳಿದ್ದು ಒಂದೇ, ನೀವೆಲ್ಲರೂ ಕೂಡ ಅಮ್ಮ ಮಗನ ಸಂಬಂಧದ ಅಗಾಧತೆಯ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ, ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಇಪ್ಪತ್ತೈದು ವರ್ಷಗಳಿಂದ ನಾನು ಅವನ ಜೊತೆಗಿದ್ದೀನಿ, ಅವನು ನನ್ನ ಮಗ, ನನ್ನ ಫ್ಯಾಮಿಲಿಯ ಮೆಂಬರ್, ಅಂಬರೀಷ್ ಅವರಿಗೆ ಅಪ್ಪಾಜಿ ಇದ್ದ ಹಾಗೆ ಅಂತ ಮತ್ತೆ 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 ದರ್ಶನ್ ಅವ್ರನ್ನ ಗುಣಗಾನ ಮಾಡಿರೋದು. ನಾನು ಅವನನ್ನು ಈ ಸ್ಥಿತಿಯಲ್ಲಿ ನೋಡಲಿಕ್ಕೆ ಆಗ್ತಾನೇ ಇಲ್ಲ ಅಂತ ಭಾವುಕ ನುಡಿಗಳನ್ನು ಆಡಿರೋದು. ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಸುದೀರ್ಘವಾಗಿ ಬರೆದುಕೊಂಡಿದ್ದಾರೆ. ಜೊತೆಗೆ ಇದೇ ಅವರ ಫ್ಯಾಮಿಲಿಯ ಬಗ್ಗೆ ಕಮೆಂಟ್ಸ್ ಮಾಡೋರಿಗೆ, ವಿಜಯಲಕ್ಷ್ಮಿ ಮತ್ತು ಅವ್ರ ಮಗನ ಬಗ್ಗೆ ಕಮೆಂಟ್ಸ್ ಮಾಡೋರಿಗೂ ಕೂಡ ಟಕ್ಕರ್ ಕೊಟ್ಟಿದ್ದಾರೆ. ಜೊತೆಗೆ ಇನ್ನು ಸುಮಲತಾ ದರ್ಶನ್ ಪ್ರೀತಿಸುವ ಹೃದಯ ಅಥವಾ ಅವರು ಅವರು ಆರಾಧಿಸುವ ಮನಸ್ಸು ಅವೆಲ್ಲವನ್ನ ನಾನು ಬಲ್ಲವನಾಗಿದ್ದೀನಿ ಅಂತ ಕೂಡ ದರ್ಶನ್ ಅನೇಕ ಬಾರಿ ಹೇಳಿದರು. ಆದರೆ ಇದೀಗ ಸುಮಲತಾ ದರ್ಶನ್ ಪರವಾಗಿ ಮಾತನಾಡಿರೋದು, ಆತನ ಮನಸ್ಸು ಎಂಥದ್ದು ಅನ್ನೋದು ನನಗೆ ಗೊತ್ತು, ಆತನ ಹೃದಯ ಎಂಥದ್ದು ಅನ್ನೋದು ಗೊತ್ತು, ಅವನು ಎಷ್ಟು ಕಾಳಜಿ ಉಳ್ಳವನಾಗಿದ್ದಾನೆ ಅನ್ನೋ ಉದಾರ ವ್ಯಕ್ತಿ ಅಂತಲೇ ನಾನು ತಿಳಿದುಕೊಂಡಿದ್ದೀನಿ. ಅವನು ಪ್ರಾಣಿಗಳ ಮೇಲಿನ ಅವನಿಗಿರೋ ಪ್ರೀತಿ, ಸಹಾಯ ಮಾಡೋ ಮನೋಭಾವ, ಅವನ ಕ್ಯಾರೆಕ್ಟರ್ ಎಂಥದ್ದು ಎಲ್ಲವನ್ನ ನಾನು ನೋಡಿದ್ದೇನೆ. ಈ ಕೃತ್ಯ ಮಾಡುವ ಕ್ಯಾರೆಕ್ಟರ್ ದರ್ಶನ್ ಅವರದ್ದಲ್ಲ ಅಂತಲೇ ನಾನು ನಂಬಿದ್ದೇನೆ ಅಂತ ಗುಣಗಾನ ಮಾಡಿಬಿಟ್ಟಿದ್ದಾರೆ ದರ್ಶನ್ ಅವ್ರನ್ನ. ಸದ್ಯ ಈ ಕೇಸ್ ಕೋರ್ಟ್ನಲ್ಲಿದೆ, ಹಾಗಾಗಿ ನಾನು ರಿಯಾಕ್ಟ್ ಮಾಡಲಿಕ್ಕೆ ಹೋಗೋದಿಲ್ಲ. ನಾನು ರಿಯಾಕ್ಟ್ ಮಾಡಿದ್ರೆ ಅದು ಇನ್ನೊಂದು ಅರ್ಥವನ್ನು ಕೂಡ ತೆಗೆದುಕೊಳ್ಳಬಹುದು. ಹಾಗಾಗಿ ನನ್ನ ದರ್ಶನ್ ಸ್ವಭಾವ ಎಂಥದ್ದು ಅನ್ನೋದನ್ನ ತುಂಬ ಹತ್ತಿರದಿಂದ ನೋಡಿದ್ದೀನಿ ಅಂತ ಅವನು ಪರವಹಿಸಿ ಮಾತನಾಡಿರೋದು. ಜೊತೆಗೆ ಯಾರೆಲ್ಲ ಈ ವಿಜಯಲಕ್ಷ್ಮಿ ಮತ್ತು ಆ ಮಗ ಮುಗ್ಧ ಮಗನನ್ನು ಸಾಮಾಜಿಕ ಮಾಧ್ಯಮಗಳಲ್ಲೇ ಟಾರ್ಗೆಟ್ ಮಾಡಿ ತುಂಬ ಕಮೆಂಟ್ಸ್ ಮಾಡ್ತಾ ಇದ್ದಾರಲ್ಲ, ಆ ಮಕ್ಕಳಿಗೆ ಅವ್ರ ಹೆಂಡ್ತಿಗೆ ತುಂಬ ಅನ್ಯಾಯವಾಗಿದೆ. ಅಷ್ಟೇ ಅಲ್ಲದೆ ಇತರ ಆರೋಪಿಗಳ ಬಡ ಕುಟುಂಬಗಳು ಕೂಡ ಸಂಕಷ್ಟಕ್ಕೆ ಸಿಲುಕಿದ್ದಾವೆ, ಅದು ಕೂಡ ತುಂಬ ನೋವಾಗ್ತಿದೆ. ಆದರೆ ಈ ಫ್ಯಾಮಿಲಿಗಳನ್ನೇ ಟಾರ್ಗೆಟ್ ಮಾಡಿ, ನಮ್ಮ ದರ್ಶನ್ ಫ್ಯಾಮಿಲಿಯನ್ನು ಅವ್ರ ಹೆಂಡತಿ ಮಗನನ್ನು ಟಾರ್ಗೆಟ್ ಮಾಡಿ ಅಥವಾ ಇತರ ಫ್ಯಾಮಿಲಿಗಳನ್ನು ಟಾರ್ಗೆಟ್ ಮಾಡಿ ನೀವೆಲ್ಲ ಕಮೆಂಟ್ಸ್ ಮಾಡ್ತಾ ಇದ್ದೀರಲ್ಲ, ಇಂತಹ ಭಯಾನಕ ಪರಿಸ್ಥಿತಿಯಲ್ಲೂ ಕೂಡ ಈ ರೀತಿಯಾದಂಥ ಕೆಟ್ಟ ಕಮೆಂಟ್ಸ್ಗಳನ್ನು ಮಾಡಿ ಅವ್ರ ಫ್ಯಾಮಿಲಿ ಮೇಲೆ ಪರಿಣಾಮಗಳನ್ನು ಬೀರ್ತಾ ಇದ್ದೀರಲ್ಲ, ಅದೆಲ್ಲವೂ ಕೂಡ ತಪ್ಪು ಅನ್ನೋದನ್ನು ಕೂಡ ಮತ್ತೆ ಮತ್ತೆ ಒತ್ತಿ ಒತ್ತಿ ಇದೇ ಸುಮಲತಾ ಅವರು ಹೇಳಿರೋದು. ಒಟ್ಟಾರೆಯಾಗಿ ಇಷ್ಟೇ ಅಲ್ಲದೆ ಇದೇ ರೇಣುಕಾಸ್ವಾಮಿ ಕುಟುಂಬಕ್ಕೂ ಕೂಡ ಅವರಾಗಿರ್ತಕ್ಕಂಥ ನೋವಿಗೂ ಕೂಡ ಇವರು ಸಂತಾಪವನ್ನು ಸೂಚಿಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅಲ್ಲೂ ಕೂಡ ಒಂದು ಕುಟುಂಬ, ಜೊತೆಗೆ ಅವಳ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮುಗ್ಧ ಮಗು, ಈಗ ತಾನೇ ಅಮಾಯಕ ಮಗು, ಅದಕ್ಕೂ ಕೂಡ ತಂದೆ ಇಲ್ಲದೆ ಅನಾಥ ಪರಿಸ್ಥಿತಿಯನ್ನು ಅನುಭವಿಸ್ತಾ ಇದೆ. ಅವರ ಕುಟುಂಬಕ್ಕೂ ಕೂಡ ಸಂತಾಪವನ್ನು ಸೂಚಿಸ್ತಾ ಇದ್ದೇನೆ. ಜೊತೆಗೆ ಈ ದುರಂತವನ್ನು ಎದುರಿಸಲಿಕ್ಕೆ ಮತ್ತು ಆ ನೋವನ್ನು ಭರಿಸುವ ಶಕ್ತಿಯನ್ನು ಕೂಡ ಈ ರೇಣುಕಾಸ್ವಾಮಿಯವರ ಕುಟುಂಬಕ್ಕೆ ಕೊಡಲಿ ಅಂತ ದೇವರ ಹತ್ರ ಪ್ರಾರ್ಥಿಸ್ತಾ ಇದ್ದೇನೆ. ಕಾನೂನು ವ್ಯವಸ್ಥೆಯಿಂದ ಅವರಿಗೆ ಸಿಗಬೇಕಾದ ನ್ಯಾಯ ದೊರಕಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಂತಲೂ ಕೂಡ ಸುಮಲತಾ ಅವರು ಹೇಳಿರೋದು. ಒಟ್ಟಾರೆಯಾಗಿ ಎಲ್ಲೂ ಕೂಡ ದರ್ಶನ್ ಅವರು ತಪ್ಪು ಮಾಡಿದ್ದಾರೆ ಅಥವಾ ಈ ಕೃತ್ಯದಲ್ಲಿ ಅವರು ಭಾಗಿಯಾಗಿದ್ದಾರೆ ಅಂತ ಎಲ್ಲೂ ಕೂಡ ಅವ್ರು ಹೇಳಲಿಕ್ಕೆ ಹೋಗೇ ಇಲ್ಲ. ಸುಮಲತಾ ಅವರು ಹೇಳಿರೋದು ಒಂದೇ, ಆತ ಈ ಕೃತ್ಯವನ್ನು ಮಾಡುವಂತಹ ಮನಸ್ಸು ಉಳ್ಳವನೇ ಅಲ್ಲ, ನನ್ನ ಹಾರ್ಟ್ ಛಿದ್ರಗೊಂಡಿದೆ, ಇದನ್ನು ನಾನು ಅರ್ಥ ಮಾಡ್ಕೊಳ್ಳಿಕ್ಕೆ ಅಥವಾ ಇದರಿಂದ ಹೊರ ಬರಲಿಕ್ಕೆ, ಈ ಆಘಾತದಿಂದ ಬ ಹೊರಗೆ ಬರಲಿಕ್ಕೆ ನನಗೆ ತುಂಬ ಸಮಯ ಬೇಕಾಯಿತು ಅಂತ ದರ್ಶನನ್ನು ಸಮರ್ಥಿಸಿಕೊಳ್ಳುವ ಕೆಲಸವನ್ನೇ ಮಾಡಿರೋದು. ಆದರೆ ಒಂದು ಕ್ಷಣ ಯೋಚನೆ ಮಾಡಬೇಕಾಗತ್ತೆ, ದರ್ಶನ್ ಈ ಕೃತ್ಯದಲ್ಲಿ ಪಾಲುದಾರರಾಗಿದ್ದು ಆಗದೇ ಇದ್ದಿದ್ದರೆ ಅಲ್ಲಿಂದ ಕಿಡ್ನಾಪನ್ನ ಮಾಡಿ ಇಷ್ಟೆಲ್ಲ ಅವರಿಗೆ ಕುಮ್ಮಕ್ಕು ಕೊಟ್ಟು ಇಷ್ಟೆಲ್ಲ ಹಣವನ್ನು ನೀಡಿ ಇಷ್ಟೆಲ್ಲ ಸಹಾಯ ಮಾಡುವ ಒಂದು ವಿಕೋಪದ ಪರಿಸ್ಥಿತಿಗೆ ಹೋಗ್ತಾ ಇರಲಿಲ್ಲ. ಅದರ ಬಗ್ಗೆ ಇಲ್ಲಿ ಸುಮಲತಾ ಮಾಡದೇ ಇರೋದೇ ಇನ್ನೂ ಪ್ರಶ್ನಾರ್ಥಕವಾಗಿ ಉಳಿದಿದೆ. ನೋಡೋಣ, ಈ ಕೇಸ್ನ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ಆದರೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನಿಮಗೆಲ್ಲ ನೆನಪಿರಲಿ, ಇವತ್ತು ದರ್ಶನ್ ಮತ್ತೆ ಜೈಲು ಪಾಲಾಗಿರೋದು, ಮತ್ತೆ ನ್ಯಾಯಾಂಗ ಬಂಧನ ಹದಿನಾಲ್ಕು ದಿನಗಳವರೆಗೂ ವಿಸ್ತರಣೆ ಮಾಡಿರೋದು, ಅಂತೂ ಇಂತೂ ಜಾಮೀನಂತೂ ಅವರಿಗೆ ಇನ್ನೂ ಎರಡು ತಿಂಗಳುಗಳ ಕಾಲ ಸಿಗೋ ಚಾನ್ಸಸ್ ಕಾಣ್ತಾ ಇಲ್ಲ. ನೋಡೋಣ ಮುಂದೇನಾಗುತ್ತೆ ದರ್ಶನ್ ಕೇಸ್ ವಿಚಾರ ವಿಚಾರವಾಗಿ. ಮತ್ತೊಮ್ಮೆ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಅರುಣ್ ಅಂತ ಹೇಳ್ತಾ ಧನ್ಯವಾದಗಳು.